ಸ್ನೇಹಿತರೆ ನಮಸ್ಕಾರ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕನ್ನಡದ ಕೋಟಿ ಹೃದಯಗಳಿಗೆ ಹಾಸ್ಯದ ರಸದೂತಣವನ್ನು ಉಣಬಡಿಸಿ ನಿನ್ನೆ ತಾನೇ ನಮ್ಮ ಕಣ್ಣು ದೃಷ್ಟಿಯಿಂದ ದೂರವಾಗಿ ಕನ್ನಡ ರಸಿಕರ ಮನದಲ್ಲಿ ಸದಾ ನಿರಂತರವಾಗಿ ಉಳಿಯುವಂಥ ಅಪ್ರತಿಮ ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ, ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರ್ನಾಟಕದ ಕುಳ್ಳ ದ್ವಾರಕೀಶ್ ಸಾರ್ ಅವರಿಗೆ ಕೋಟಿ ನಮನಗಳು. ಸ್ನೇಹಿತರೆ, ದ್ವಾರಕೀಶ್ ಸಾರ್ ಅವರ ಬಗ್ಗೆ ಹಲವಾರು ಇಂಟರ್ವ್ಯೂಗಳನ್ನು ನೋಡಿರ್ತೀರಾ. ಅವರ ಚಿತ್ರರಂಗದ ಸಾಧನೆ, ಸೋಲು, ಗೆಲುವು, ವೈಯಕ್ತಿಕ ಬದುಕು ಎಲ್ಲವನ್ನೂ ನೀವು ತಿಳ್ಕೊಂಡಿರ್ತೀರಾ. ಮತ್ತೆ ನಾನು ಅದರ ಬಗ್ಗೆ ಮಾತಾಡುವುದಿಲ್ಲ. ಸ್ನೇಹಿತರೆ, ದ್ವಾರಕೀಶ್ ಅವರು ಹಲವಾರು ಪ್ರಥಮಗಳಿಗೆ, ಹಲವಾರು ನಿದರ್ಶನಗಳಿಗೆ ಮತ್ತು ಸಾಧಿಸಬೇಕೆನ್ನುವ ಕೋಟಿ ಮನಸ್ಸುಗಳಿಗೆ ಹೇಗೆ ಮಾದರಿಯಾಗುತ್ತಾರೆ ಎನ್ನುವುದನ್ನು ಮಾತ್ರ ನಾನಿಲ್ಲಿ ಹೇಳುತ್ತೇನೆ. ಆ ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದರೂ ಸಹ ಮತ್ತೊಬ್ಬರ ಜೊತೆ ನಮ್ಮನ್ನು ಹೋಲಿಕೆ ಮಾಡಿಕೊಂಡು ಈ ಕೆಲಸ ನನ್ನಿಂದ ಸಾಧ್ಯವೇ ಎಂದು ನಮ್ಮೊಳಗೆ ನಾವು ಪ್ರಶ್ನೆ ಹಾಕಿಕೊಂಡು ಪ್ರಾರಂಭದಲ್ಲಿ ಎಷ್ಟೋ ಕೆಲಸಗಳನ್ನು ಕೈಬಿಟ್ಟಿರ್ತಕ್ಕಂಥ ನಿದರ್ಶನಗಳು ಮತ್ತು ಉದಾಹರಣೆಗಳು ನೂರಾರು ಸಿಗುತ್ತೆ. ಬಾಡಿ ಶೇಮಿಂಗ್ ಎನ್ನುವ ಮನೋಭಾವ ಇವತ್ತಿನ ಎಷ್ಟೋ ಯುವ ಪೀಳಿಗೆಗೆ ಮಾರಕವಾಗಿದೆ. ಮುಖದ ಮೇಲೆ ಒಂದು ಗುಳ್ಳೆ ಆದರೆ ಮೂರು ದಿನ ಹೊರಗಡೆ ಬರೋದಕ್ಕೆ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಕನ್ನಡ ಚಿತ್ರರಂಗದ ಸುಪ್ರಸಿದ್ಧ ಹಾಸ್ಯನಟ ಕುಳ್ಳರಾದಂಥ ಶ್ರೀ ದ್ವಾರಕೀಶ್ ಅವರು ಹುಟ್ಟುತ್ತಾನೆ ಕುಳ್ಳರು. ಅಂದಿನ ಕಾಲದಲ್ಲೇ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಎನ್ನುವುದು ತುಂಬ ದೊಡ್ಡ ವಿದ್ಯಾಭ್ಯಾಸ. ಸ್ಥಿತಿವಂತ ಮನೆತನವಾದರೂ ಸಹ ಎಲ್ಲವನ್ನು ತೊರೆದು ನಾನು ಚಿತ್ರರಂಗಕ್ಕೆ ಹೋಗಬೇಕು, ಏನಾಗಲಿ ಸಾಧಿಸಬೇಕು ಎನ್ನುವುದನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದೇ ಅವರ ಪ್ರಥಮ ಗೆಲುವು. ಅಂದಿನ ಕಾಲದಲ್ಲೇ ಇವರು ಚಿತ್ರರಂಗಕ್ಕೆ ಬರುವ ಮುಂಚೆಯೇ ಎಂತೆಂಥ ಸುಂದರವಾದ ಸ್ಥುರದ್ರೂಪಿ ನಾಯಕ ನಟರೆಲ್ಲ ಚಿತ್ರರಂಗದಲ್ಲಿ ಬೆಳೆದು ನಿಂತಿದ್ದರು. ಅವರ ಮಧ್ಯೆ ನಾನು ಹೋಗಿ ಗೆಲ್ಲುತ್ತೇನೆ ಎನ್ನುವುದೇ ಇವರ ಆಕಾರಕ್ಕೆ ಒಂದು ದೊಡ್ಡ ಸವಾಲಾಗಿತ್ತು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನು ಮಾಡಿಕೊಂಡ ಸಾಧನೆ ಇವರದ್ದು. ನಮ್ಮ ಬುದ್ಧಿವಂತಿಕೆಯೇ ನಮಗೆ ಶಕ್ತಿ ಎನ್ನುವುದನ್ನು ನಂಬಿಕೊಂಡಿರ್ತಕ್ಕಂಥರು ದ್ವಾರಕೀಶ್ ಅವರು. ಇಪ್ಪತ್ತೆರಡನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇಪ್ಪತ್ತೇಳನೇ ವಯಸ್ಸಿಗೆ ತಮ್ಮ ಸ್ವಂತ ನಿರ್ಮಾಣವನ್ನು ಮಾಡ್ತಕ್ಕಂಥ ಶಕ್ತಿ ಬೆಳೆಸಿಕೊಳ್ತಾರೆ. ಇಪ್ಪತ್ತೇಳನೇ ವಯಸ್ಸಿಗೆ ಏಳು ಲಕ್ಷದ ಕಾರನ್ನು ಕೊಳ್ಳುವಂಥ ಶಕ್ತಿ ಬೆಳೆಸಿಕೊಳ್ಳುತ್ತಾರೆ. ಅಂದರೆ ಅವರ ಶಕ್ತಿ, ಸಾಮರ್ಥ್ಯ, ನಂಬಿಕೆ ಸಾಮಾನ್ಯವಾದದಲ್ಲ. ಆ ಶಕ್ತಿ ಸಾಮರ್ಥ್ಯ ಇವತ್ತಿನ ಜನರೇಷನಿಗೆ ಮಾದರಿಯಾಗಬೇಕು. ನಮ್ಮೊಳಗಿರ್ತಕ್ಕಂಥ ಬುದ್ಧಿಶಕ್ತಿಯನ್ನು, ನಂಬಿಕೆಯನ್ನು ಮತ್ತು ಜ್ಞಾನವನ್ನು ಮಾತ್ರ ನಾವು ನಂಬಿ ಎಲ್ಲ ಮುಂದಿನ ಹೆಜ್ಜೆಗಳಿಗೆ ಹೆಜ್ಜೆ ಇಟ್ಟರೆ ಮಾತ್ರ ನಮ್ಮ ಜೀವನ ನಿರಂತರವಾಗಿ ಕೊನೆಯವರೆಗೂ ಸುಖವಾಗಿರುತ್ತದೆ. ನಮ್ಮ ದೇಹ, ಆಕಾರ ಮತ್ತು ಇನ್ನೊಂದು ಆಸೆ ಆಮಿಷಗಳಿಗೆ ನಾವು ಬಲಿಯಾಗಿ ಇನ್ನೊಂದನ್ನು ಯೋಚನೆ ಮಾಡಲು ಹೊರಟರೆ ನಮ್ಮ ಜೀವನವು ನಿಜವಾಗಿಯೂ ಎಂದಿಗೂ ಸುಖವಾಗಿ ಇರುವುದಿಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಸ್ನೇಹಿತರೆ ನಮಸ್ಕಾರ, ಮತ್ತೆ ಸಿಗೋಣ.
ಅವ್ರು ಕರೀತಾ ಇದ್ದಾರೆ ಪಾಪ.
ಅದು ಮಾಡಕ್ ಹೋದ್ರೆ ನಂಗೆ ಚೆಲ್ಲಾಟ ಆದಂಗ ಅದು ನೋಡ. ಅವ್ರೇನೋ ಗುಣವ್ರ ಏನಂತ ಹೇಳ್ತಾರೆ ಗೊತ್ತಾ? ಇಲ್ಲಿ ನುಗ್ಗಬಾರ್ದು.
ಯಶ್.